Chamarajpet ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮ್ ನಗರದ ರಾಯಪುರಂ ವಾರ್ಡಿನ ipdsalappa ಬಡಾವಣೆಯ ಅತ್ಯಂತ ಶಕ್ತಿಯುತವಾದ ಶಕ್ತಿಪೀಠ ಐತಿಹಾಸಿಕ Mathasree doddamma ದೇವಸ್ಥಾನದ navarathri ಉತ್ಸವದ ದ್ವಿತೀಯ ದಿನ ವಿಶೇಷ ಪೂಜಾ ಕೈಂಕರ್ಯವನ್ನು ಸ್ಥಳೀಯ ಮುಖಂಡರಾದ ರಾಯಪುರಂ ವಾರ್ಡಿನ ಯುವ ಚೇತನ ಸಿಆರ್ ರವಿಪ್ರಸಾದ್ ರವರ ತಂಡ CRR youths ತಮ್ಮ ಗ್ರಾಮದ ಹಿರಿಯರು, ಕಿರಿಯರು, ಸಹೋದರ ಸಹೋದರಿಯರನ್ನ ಒಗ್ಗೂಡಿಸಿಕೊಂಡು ವಿಶೇಷವಾದಂತಹ ಪೂಜೆಯನ್ನ ಮಾತೆಗೆ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹೆಣ್ಣು ಮಕ್ಕಳು ಜ್ಯೋತಿಯನ್ನ ಬೆಳಗಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಹಾಗೆ CRR youths ನ ಮುಖಂಡರಾದ ಸಿಆರ್ ರವಿಪ್ರಸಾದ್ ರವರು ಗ್ರಾಮದ ಹಿರಿಯರನ್ನ ಸನ್ಮಾನಿಸಿ ಗೌರವಿಸಿದರು. ಇದರೊಂದಿಗೆ ನಯನ ಮನೋಹರವಾದಂತಹ ದೀಪ ಅಲಂಕಾರದಿಂದ ಕೂಡಿದ್ದಂತಹ ಉತ್ಸವ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಈ ಸಂದರ್ಭದಲ್ಲಿ ಯುವಕರು, ಮಕ್ಕಳು ಹಾಡಿ ನಲಿದು ಸಂಭ್ರಮಿಸಿದರು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ ನಿಮ್ಮ Samudaya TV, Today Kannada, JK News, News 26 ಮತ್ತು A9 news ವಾಹಿನಿಗಳ ವತಿಯಿಂದ ತಾಯಿ Mathasree doddamma ದೇವಸ್ಥಾನದ ವಿಶೇಷ ದ್ವಿತೀಯ ದಿನದ navarathri ಉತ್ಸವ 2024. ಸಿಆರ್ ರವಿಪ್ರಸಾದ್ ರವರ ಗುರುಗಳಾದಂತಹ ಸ್ಥಳೀಯ ಶಾಸಕರು, ಘನತೆವೆತ್ತ Karnataka ಸರ್ಕಾರದ ವಸತಿ ಸಚಿವರು ಆಗಿರತಕ್ಕಂಥ ಸರ್ವ ಧರ್ಮಗಳನ್ನು ಪ್ರೀತಿಸುವಂತಹ ಬಿಜೆಡ್ ಜಮೀರ್ ಅಹ್ಮದ್ ಖಾನ್ ರವರು ಈ ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಆಗಮಿಸಲಾಗಿರುವುದಿಲ್ಲ. ಮಳೆಯ ಕಾರಣದಿಂದ ತಾವು ಬನ್ನೇರುಘಟ್ಟ ರಸ್ತೆಯಲ್ಲಿ ಟ್ರಾಫಿಕ್ನಲ್ಲಿ ಸಿಲುಕಿರುವುದಾಗಿ ಅಲ್ಲಿಂದಲೇ ದೂರವಾಣಿ ಮುಖಾಂತರ ನಮ್ಮ ವಾಹಿನಿಗಳಿಗೆ ಕರೆ ಮಾಡಿ ಶುಭ ಹಾರೈಸಿರುತ್ತಾರೆ. ಎಲ್ಲರ ಶುಭ ಕೋರಿ ಮಾಡಿದಂತಹ ಈ ಪೂಜೆ ಬಹಳ ಯಶಸ್ವಿಯಾಗಿ ನೆರವೇರಿತು.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ Chamarajpet ವಿಧಾನಸಭಾ ಕ್ಷೇತ್ರದ ಬಹಳ ಪುರಾತನವಾದಂತಹ ಜಗಜೀವನ್ ರಾಮ್ ನಗರದ ipdsalappa ಬಡಾವಣೆಯ ಶಕ್ತಿಪೀಠವನ್ನೇ ಕರೆಯಲ್ಪಡುವಂತಹ ನಮ್ಮೆಲ್ಲರ ಆರಾಧ್ಯ ದೈವ Mathasree doddamma ದೇವಸ್ಥಾನದ ವಿಶೇಷವಾದಂತಹ navarathri ಉತ್ಸವದ ಎರಡನೇ ದಿನದಲ್ಲಿ ನಾವು ಎಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಬಡಾವಣೆಯ ಎಲ್ಲ ಹಿರಿಯರ ಕಿರಿಯರ ಒಂದು ಸಹಯೋಗದೊಂದಿಗೆ ನಮ್ಮ ಈ ರಾಯಪುರಂ ವಾರ್ಡ್ನ jjrnagarದ ಪ್ರಖ್ಯಾತಿ ಹೊಂದಿರತಕ್ಕಂತ ಯುವ ಮುಖಂಡರು, ಸಮಾಜ ಸೇವಕರು CR Raviprasad ರವರು ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇವತ್ತು ವಿಶೇಷವಾದಂತಹ ಪೂಜೆಯನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ Chamarajpet ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ವಸತಿ ಸಚಿವರು, ಬಹಳಷ್ಟು ಎಲ್ಲಾ ಧರ್ಮದ ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ VZ Zameer Ahmed Khan ರವರು ಬರ್ಬೇಕಾಗಿತ್ತು.
ರಮಣ, ಮೀಡಿಯಾ ಜೊತೆ ಮಾತಾಡ್ತಾ ಇದ್ದೀನಿ ಅಣ್ಣ. ಅಣ್ಣ, ಮೀಡಿಯಾ ಜೊತೆ ಮಾತಾಡ್ತಾ ಇದ್ದೀನಿ, CM ಕೊಡ್ತೀನಿ ನೋಡಿ ಅಣ್ಣ.
ಆದ್ರೆ ಮಳೆಯ ಒಂದು ಕಾರಣಾಂತರದಿಂದ ಅವರು ಬರ್ಲಿಕ್ಕಾಗಿಲ್ಲ. ಆದ್ರೂ ಕೂಡ ಅಲ್ಲಿಂದನೇ ಶುಭ ಹಾರೈಕೆಗಳನ್ನ ಸಲ್ಲಿಸಿದ್ದಾರೆ. ನೀವು ನೋಡ್ಬೋದು ನೋಡಿ, ಈ ಒಂದು ಪುಣ್ಯಕ್ಷೇತ್ರ ಇದೆಯಲ್ಲ Mathasree doddamma ದೇವಸ್ಥಾನ, ಸಾಮಾನ್ಯವಾದದ್ದಲ್ಲ, ಬಹಳ ಬಹಳ ಐತಿಹಾಸಿಕ ಒಂದು ಮಹಿಮೆ ಉಳ್ಳಂತ ಕ್ಷೇತ್ರ. ಇಲ್ಲಿ ಬಂದವ್ರಿಗೆ ಎಲ್ಲಾ ರೀತಿಯಾದಂತ ಒಳಿತನ್ನು ತಾಯಿ ಮಾಡಿದ್ದಾರೆ. ಇಂತಹ ವಿಶೇಷವಾದ ಪೂಜೆಯನ್ನ ನಮ್ಮ ಸಮುದಾಯ ಟಿವಿ, ಟುಡೇ ಕನ್ನಡ ಮತ್ತು JK news ಹಾಗೂ TV 26 ಮಾಧ್ಯಮ ವಾಹಿನಿಗಳ ಸಹಯೋಗದೊಂದಿಗೆ ನಿಮ್ಗೆಲ್ಲ ತಲುಪಿಸೋ ಪ್ರಯತ್ನ ಪಡ್ತಾ ಇದೀವಿ. ನಮ್ಮೊಂದಿಗೆ ಬಹಳಷ್ಟು ಹಿರಿಯರನ್ನೆಲ್ಲ ನೋಡಬಹುದು ನೋಡಿ, ಇವರೆಲ್ಲರೂ ಕೂಡ ಗ್ರಾಮವನ್ನ ತಿದ್ದಿ ತೀಡಿ ಯುವಕರಿಗೆ ಒಂದು ಕೊಡುಗೆಯಾಗಿ ನೀಡಿದ್ದಾರೆ. ಅಂತಹ ಎಲ್ಲ ಹಿರಿಯರ ಕಿರಿಯರ ಸಮಕ್ಷಮದಲ್ಲಿ ಈ ಉತ್ಸವ ನಡೀತಾ ಇರೋದು ಬಹಳ ಹೆಮ್ಮೆಯ ವಿಚಾರ.
ರಾಮ ಕಣ್ಣು ರಾಮ ಕವರ್ ರಾಮ.
ಈ ಒಂದು ಉತ್ಸವಕ್ಕೆ ನಮ್ಮ ಮಾಧ್ಯಮದ ಯುವಚೇತನ ಚಂದ್ರರವರು ಒಂದೆರಡು ಮಾತಾಡಬೇಕು, ನಮ್ಮ ರವಿಪ್ರಸಾದ್ ಅವರ ಪ್ರತಿಕ್ರಿಯೆ ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಏನ್ ಈ ದಿನ ಹಬ್ಬದ ವಾತಾವರಣ ಕಾಣ್ ಬರ್ತಾ ಇದೆ ಅಂದ್ರೆ ನಿಜವಾಗ್ಲೂ ಇದು ಇತಿಹಾಸ ಒಂದು ದೇವಸ್ಥಾನ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಇತಿಹಾಸ ದೇವಸ್ಥಾನದಲ್ಲಿ ನಾವು ಪಾಲ್ಗೊಂಡಿರೋ ಪುಣ್ಯ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಒಂದು ದೇವರ ಪಾದಪೀಠ ಮುಂದೆ ನಾವಿದೆ ಅಂದ್ರೆ ಇದು ನಾವು ಪುಣ್ಯ ಮಾಡಿರ್ಬೇಕು. ಇದು ಯಾವುದೇ ಒಂದು ಸ್ವಾರ್ಥ ಕಾರ್ಯ ಅಲ್ಲ, ದೈವಿಕ ಕಾರ್ಯ, ದೈವ ಕಾರ್ಯ ಎಂಬುದಾಗಿ ಇಷ್ಟಪಡ್ತೀನಿ. ನಮ್ಮ ಯುವ ಚೇತನ, ಯುವ ಮಿಡಿತ ಸತ್ಯ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಹಿತವನ್ನು ಬಯಸುವ, ಒಳ್ಳೆಯದನ್ನು ಬಯಸುವ ನಾಯಕರು CR Raviprasad ರವರು. ಈ ಒಂದು ಕಾರ್ಯಕ್ರಮ ಸರ್ವ ಲೋಕಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅದ್ದೂರಿಯಾಗಿ. ಇದು ದೈವಿಕ ಕಾರ್ಯಕ್ರಮ. ಕ್ಲೂಪ್ತ ಮಾತುಗಳು ಮಾತಾಡ್ತಾರೆ ನಮ್ಮ ಈ ಒಂದು ಅದ್ದೂರಿ ದೈವ ಕೃಪೆಯಿಂದ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ navarathri ಹಬ್ಬದ ಶುಭಾಶಯಗಳು. ನಿಮ್ಮ ಮೀಡಿಯಾ ಮುಖಾಂತರ, ನಿಮ್ಮ ಚಾನೆಲ್ ಮುಖಾಂತರ ಎಲ್ರಿಗೂ navarathri ಹಬ್ಬದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಏನು navarathri ಹಬ್ಬದ ಎರಡನೇ ದಿನ ಪೂಜಾ ಕಾರ್ಯಕ್ರಮ ನಮ್ಮ Mathasree doddamma ದೇವಸ್ಥಾನ ipdsalappa layout ಅಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಈ ದೇವಸ್ಥಾನ ಬಹಳ ಒಂದು ಶಕ್ತಿ ಉಳ್ಳಂತ ದೇವಸ್ಥಾನ. ಪ್ರತಿ ವರ್ಷ ಕೂಡ ಇಲ್ಲಿ ಬಹಳ ಅದ್ದೂರಿಯಾಗಿ ಸಂಭ್ರಮ ಆಚರಣೆ ಮಾಡಿಕೊಂಡು ಪೂಜೆಗಳು ಮಾಡ್ತಾರೆ. ಎಲ್ಲ ಬಡಾವಣೆಯ ಎಲ್ಲ ಬಡಾವಣೆಯ ಹೆಣ್ಮಕ್ಳಾಗ್ಲಿ, ಅಣ್ಣಂದ್ರಾಗ್ಲಿ, ಹಿರಿಯರಾಗ್ಲಿ, ಗ್ರಾಮದ ಹಿರಿಯರಾಗ್ಲಿ, ಅವ್ರು ಏನೊಂದು ಹಾಕೊಟ್ಟಿದ್ದಾರೆ ಫೌಂಡೇಶನ್, ಅವ್ರು ಏನೊಂದು ನಮ್ಗೆ ಪಾಯ ಹಾಕೊಟ್ಟಿದ್ದಾರೆ, ಅದರಲ್ಲಿ ಅವರ ಮಾರ್ಗದರ್ಶನದಲ್ಲಿ, ದೊಡ್ಡವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಖಂಡಿತ.
ಅವರೆಲ್ಲ ಕಷ್ಟ, ನಾವೇನು ಈ ದೇವಸ್ಥಾನ ನಮ್ದು ಏನು ಕೊಡುಗೆ ಇಲ್ಲ, ಎಲ್ಲ ದೊಡ್ಡವ್ರು ಮಾಡಿ ಹೋಗಿರೋದು, ನಮ್ಗೆಲ್ಲ ರೆಡಿ ಮಾಡಿ ದೇವಸ್ಥಾನ ಕೊಟ್ಟು ಹೋಗಿದ್ದಾರೆ. ಆ ದೇವಸ್ಥಾನನ ನಾವು ಅವರ ಆಶೀರ್ವಾದದಿಂದ, ಆ ಗ್ರಾಮದ ಹಿರಿಯರ ಆಶೀರ್ವಾದದಿಂದ, ಮತ್ತೆ ನಮ್ಮೆಲ್ಲ ದೇವಸ್ಥಾನ, ನಮ್ಮ ಬಡಾವಣೆ ಹೆಣ್ಣು ಮಕ್ಕಳು, ಅಕ್ಕಂದಿರು, ತಾಯಂದಿರು, ಅವರು ಒಂದು ಬೆಂಬಲದಿಂದ ಈ ದೇವಸ್ಥಾನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಸೂಪರ್, ಒಳ್ಳೆ ಮಾತು.
ನಿಮ್ಮೆಲ್ಲರಿಗೂ ಕೂಡ, ನಮ್ಮ ಬಡಾವಣೆ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ.
ಮತ್ತೆ ಇವತ್ತು ನಮ್ಮೆಲ್ಲರ Karnataka ಗೊತ್ತು, ಎಲ್ಲರಿಗೂ ಗೊತ್ತು, ನಮ್ಮ ಜಮೀರಣ್ಣ ಮನೆ ಮಗ, ಮತ್ತೆ ಒಳ್ಳೆ ನಾಯಕರು, ಬಡವರಿಗೆ ಅಂದ್ರೆ ಫಸ್ಟ್ ಇರ್ತಾರೆ ಹೆಲ್ಪ್ ಮಾಡಕ್ಕೆ, ಸಹಾಯ ಮಾಡಕ್ಕೆ ಅಂತ ನಾಯಕರು ನಮ್ಮೆಲ್ಲರ ನನ್ನ ರಾಜಕೀಯ ಗುರುಗಳು. ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಮಳೆ ಬಂದಿರೋ ಕಾರಣ ಬನ್ನೇರುಘಟ್ಟ ಟ್ರಾಫಿಕ್ ಅಲ್ಲಿ ಜಾಮ್ ಆಗಿದೆ ಅಂತ ಫೋನ್ ಮಾಡಿದ್ರು. ಪಾಪ ಅಣ್ಣ, ನಾಳೆನೆ ಬನ್ನಿ ನೀವು, ತೊಂದರೆ ತಗೋಬೇಡಿ, ನೀವು ನಿಧಾನವಾಗಿ ನಾಳೆ ಪೂಜೆಗೆ ಬನ್ನಿ ಅಂತ ಹೇಳಿದೀನಿ. ಅದಕ್ಕೆ ಒಪ್ಕೊಂಡು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ, ಅವ್ರ ಕುಟುಂಬಕ್ಕೂ ಕೂಡ ನಾವು ದೇವಸ್ಥಾನದ ಪರವಾಗಿ ವಿಶೇಷವಾಗಿ ಅಯ್ಯಮ್ಮ ಆಶೀರ್ವಾದ ಕೊಡ್ಲಿ Mathasree doddamma ತಾಯಿ ಅಂತ ಹೇಳ್ತಾ, ಮತ್ತೆ ನಮ್ ಜೊತೆಗೆ ಈ ಒಂದು ಪೂಜಾ ಕಾರ್ಯಕ್ರಮಗಳು ಇಷ್ಟೊಂದು ಅದ್ದೂರಿಯಾಗಿ ನೆರವೇರಲು ನಮ್ಮ ಪಕ್ಕದಲ್ಲೇ ಇರುವಂತ ವಿಷ್ಣುವರ್ಧನ ಅಭಿಮಾನಿಗಳ ಸಂಘದವರ ಪ್ರೋತ್ಸಾಹ ಇರಲಿ, ಮತ್ತೆ ಗ್ರಾಮದ ಹಿರಿಯರು, ಭಜನೆ ಮಂದಿರ, ಇನ್ನು ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆಗೆ ಒಗ್ಗೂಡಿ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಕ್ಕೆ ನಿಮ್ಮ ಚಾನಲ್ ಮುಖಾಂತರ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ನಮ್ಮದ ಈ ದೇವಸ್ಥಾನದ ನಮ್ಮದೇನು ಕೊಡುಗೆ ಇಲ್ಲ. ಮತ್ತೆ ಹೇಳ್ತೀನಿ, ಹಿರಿಯರು, ನಮ್ಮೆಲ್ಲರ ಹಿರಿಯರು ನಮ್ಗೆ ಹಾಕೊಟ್ಟಿರೋ ಒಂದು ಪಾಯ ಫೌಂಡೇಶನ್ ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅವ್ರ ಆಶೀರ್ವಾದದಿಂದ. ಜೈ ಹಿಂದ್, ಜೈ Karnataka ಮಾತೆ, ಜೈ ಮಾತಾ.